ರೆಡಿನಾ? ಮಾರ್ಟಿನ್ ಸಿನಿಮಾದ ಟ್ರೈಲರ್ ಒಂದು ರಿಲೀಸ್ ಆಗಿದೆ. ನೀವೆಲ್ಲರೂ ಬಂದು ಇವತ್ತು ಟ್ರೈಲರ್ ನೋಡಿದ್ರ ವೀರೇಶ್ ಥಿಯೇಟರ್ ಅಲ್ಲಿ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಏನ್ ಹೇಳೋದು,
ಅದೇ ಟ್ರೈಲರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮೇಕಿಂಗ್ ಸಕ್ಕತ್ತಾಗಿ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್, DOP ಎಲ್ಲ ಸಕ್ಕತ್ತಾಗಿ ಬಂದಿದೆ. ಟ್ರೈಲರೇ ಇಷ್ಟು ಸಕ್ಕತ್ತಾಗಿದೆ ಅಂದ್ರೆ ಮೂವಿ ಯಾವ ರೇಂಜ್ ಇರ್ಬೋದು ಅಂತ ನೀವೇ ಎಕ್ಸ್ಪೆಕ್ಟ್ ಮಾಡ್ಬೇಕು. ಬಟ್ ಹೇಳೋದಕ್ಕಿಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ಇದು ಎಲ್ಲಾನು ಹೇಳ್ತಾರೆ ಪ್ಯಾನ್ ಇಂಡಿಯಾ ಅಂತ, ಇದು ಪ್ಯಾನ್ ವರ್ಲ್ಡ್ ಮೂವಿ ಆಗೋಗಿದೆ. ಯಾಕಂದ್ರೆ ಎಲ್ಲಾ ಲ್ಯಾಂಗ್ವೇಜ್, ಚೈನೀಸು, ಜಾಪನೀಸು, ಕೊರಿಯನ್ ಇದರಲ್ಲೆಲ್ಲ ಬರ್ತಿದೆ ಅಂತಂದ್ರೆ ಮೈ ಗಾಡ್, ಎಕ್ಸ್ಪೆಕ್ಟೇ ಮಾಡಕ್ಕಾಗ್ತಿಲ್ಲ. ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಆಗುತ್ತೆ ಅಂತ ನನ್ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ.
ಟ್ರೈಲರ್ ಈ ಒಂದು ಟೀಸರ್ ಅಲ್ಲಿ ಟ್ರೈಲರ್ ಕಮ್ಮಿ ಇದೆ, ಅದೇ ಡೈಲಾಗ್ ಕಮ್ಮಿ ಇದೆ, ಸಾರಿ, ಇನ್ನ ಡೈಲಾಗ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಬಟ್ ಟ್ರೈಲರ್ ಮಾತ್ರ ಅಮೇಸಿಂಗ್. ಒಂದೊಂದು ಶಾರ್ಟು ಸೀರಿಯಸ್ಲಿ ಅದು ಇಮ್ಯಾಜಿನೇಷನ್ಗೂ ಮೀರ್ದಂಗಿದೆ. ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂರಿಯಸ್ ಆಗಿದ್ದೀವಿ.
ನಿಮ್ಗೆ ಯಾವ್ದು ಫೇವರೇಟ್ ಶಾಟ್ ಅನ್ಸಿದ್ದು ಟ್ರೈಲರ್?
ಆ ನಾಯಿ ಜೊತೆ ಲಾಸ್ಟ್ ಅಲ್ಲಿ ಬಿಸ್ಕೆಟ್ ತಿಂತೈತಲ್ಲ ಅದು, ಮತ್ತೆ ಅವ್ರ ಗನ್ ಇಟ್ಕೊಂಡು ಸಿಗರೇಟ್ಸ್ ಎತ್ಕೊಂಡು ಲಾಸ್ಟ್ ಅಲ್ಲಿ ಆ ಅಂತಾರಲ್ಲ, ಅದು ಅಂತೂ mind blowing. I got goosebumps in my eyes. ನಿಜ ತುಂಬಾ ಖುಷಿ ಆಯ್ತು.
ಓಕೆ, ನಿಮ್ಗೆ ಫೇವರೇಟ್ ಶಾಟ್ ಯಾವ್ದು?
ನನಗೆ ಸೇಮ್ ಅವ್ರ ಸ್ಟೈಲೇ ಸಕ್ಕತ್ತಾಗಿರೋದು. ಅವ್ರ ಸ್ಟೈಲ್, ಅವ್ರ ಲುಕ್, ಅವ್ರ ಗೆಟಪ್ ಆಗಿರ್ಲಿ ಫುಲ್ ಡಿಫ್ರೆಂಟ್ ಆಗಿದೆ. ನಾವ್ ನೋಡಿರ್ಬೋದು ಅದ್ದೂರಿ ಬಹದ್ದೂರು ಇದೆಲ್ಲ ನೋಡಿರ್ಬೋದು, ಬಟ್ ಅದಕ್ಕಿಂತ ಎಲ್ಲ ಮೀರಿದ್ದು ಅಂತ ಇದನ್ನ ಹೇಳ್ಬೋದು. ಅಷ್ಟು ಸಕ್ಕತ್ತಾಗಿದೆ.
ಓಕೆ, ಈಗಾಗಲೇ ಟೀಸರ್ ಮತ್ತೆ ಟ್ರೈಲರ್ ಒಂದ್ ಬಿಟ್ಟಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಯಾವ್ದು ಬಿಡ್ಬೇಕು ಅಂತ?
ಮೂವಿನೇ ಬಿಡ್ಬೇಕು ಅವರು, ಮೂವಿ ಬಿಡ್ಬೇಕು, ಇಲ್ಲಾಂದ್ರೆ ಇನ್ನ ಜಾಸ್ತಿ ಜಾಸ್ತಿ ಡೈಲಾಗ್ಸ್ಗಳು ಎತ್ತರ ಬಿಟ್ರೆ ಚೆನ್ನಾಗಿರುತ್ತೆ.
Dialogue.
Waiting. Fight scenes, fight scenes, fight scenes, dialogues ಬಿಟ್ರೆ ರೀಲ್ಸ್ ಮಾಡಕ್ಕೆ ತುಂಬಾ.
ಅದಕ್ಕೆ ಅವ್ರಿಗೆ ಆಕ್ಷನ್ ಪ್ರಿನ್ಸ್ ಅಂತ ಹೇಳಿರೋದು. ಫೈಟ್ಗೆ ಅವ್ರು ಫೇಮಸ್ ಆಗಿರೋದು. ಸೊ ಫೈಟ್ ಸೀನ್ ಬೇಗ ಬಿಡ್ಬೇಕು.
Thank you.
Martin ಸಿನಿಮಾದ ಟ್ರೈಲರ್ ಬಂದು ನೋಡಿದೀರಾ ವೀರಸ್ ಥಿಯೇಟರ್ ಅಲ್ಲಿ? ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಬಂದಿದ್ರಿ, ನಿಮ್ಗೆ ಹೆಂಗ ಅನಿಸ್ತು?
ನನಗೆ ತುಂಬಾನೇ ಇಷ್ಟ ಆಯ್ತು. ನಾನು ಅನ್ಕೊಂಡಿದ್ದಕ್ಕೂ ಇನ್ನೂ ಜಾಸ್ತಿನೇ ಚೆನ್ನಾಗಿದೆ ಟ್ರೈಲರು. ಅವ್ರ ಮಾಸ್ ಲುಕ್ಕು, ಅವ್ರ ಮಾಸ್ ಆಕ್ಟಿಂಗ್ಗೆ ನಾವಂತೂ ಫಿದಾ ಆಗೋಗಿದ್ದೀವಿ. ಸೊ ಮೂವಿನಂತೂ ಖಂಡಿತವಾಗ್ಲೂ ಮಿಸ್ ಮಾಡ್ದೆ ನೋಡ್ಲೇಬೇಕು. ಟೀಸರ್ ಇಷ್ಟು ಸಖತ್ತಾಗಿದೆ, ನಾಲ್ಕೈದು ಸರಿ ನೋಡಾಯ್ತು ನಾವು ಆಲ್ರೆಡಿ. ಮೂವಿ ಇನ್ ಹೇಗಿದೆ ಅಂತ ಮೂವಿ ಬರೋವರೆಗೂ ವೆಯ್ಟ್ ಮಾಡಿ ಮಾಡಿ ನೋಡ್ಬೇಕಷ್ಟೆ.
ನಿಮ್ಗೆ ಯಾವ್ದು ಫೇವ್ರೇಟ್ ಸೀನ್ ಅನ್ಸಿದ್ದು ಎಂಟೈರ್ ಟ್ರೈಲರ್ ಅಲ್ಲಿ?
ನನಗೆ ಎಲ್ಲ ಸೀನು ಇಷ್ಟ ಆಯ್ತು. ಅವರು ಒಂಥರ ಸ್ಮೋಕ್ ಮಾಡೋದಿರ್ಬೋದು, ಆಮೇಲೆ ಸ್ಟಾರ್ಟಿಂಗ್ ಒಂದು ಅವ್ರದ್ದು ಸ್ಟಾರ್ಟಿಂಗ್ ಪೋಸ್ಟರೇ ಇಷ್ಟ ಆಗೋಯ್ತು ನನಗೆ. ಅವರೇ ಇಷ್ಟ, ಅದ್ರಲ್ಲಿ ಇನ್ನೇನು ಸೀನ್ ಇಷ್ಟ ಅಂತ ಕೇಳೋದು.
ಓಕೆ, ನೆಕ್ಸ್ಟ್ ಅಪ್ಡೇಟ್ ಏನ್ ಬೇಕು ಈ ಮೂವಿ ಟೀಮ್ ಇಂದ?
ಒಂದು ಮಾಸ್ ಸಾಂಗು ಇಲ್ಲ ಮೆಲೋಡಿ ಸಾಂಗು ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮೂವಿ ಅಷ್ಟರಲ್ಲಿ.
ಓಕೆ, ನಿಮ್ ಪ್ರಕಾರ ಮಾರ್ಟಿನ್ ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ಬೋದು ಏನಾದ್ರು ಅನ್ಕೊಂಡಿದ್ರ ಹಿಂಗೆಲ್ಲ ಇದೆ ವಿಜುವಲ್ಸ್ ಅಂತ?
ನನ್ನ ಎಕ್ಸ್ಪೆಕ್ಟೇಷನ್ಸ್ಗೆ ಮೇ ಬಿ ಬ್ಲಾಕ್ ಬಸ್ಟರ್ ಆಗ್ಬೋದು ಅನ್ಸುತ್ತೆ.
Okay,
ಸದ್ಯಕ್ಕೆ ಯಾವುದೋ ಅಷ್ಟು ನಾನು ಅನ್ಕೊಂಡಿರೋ ಅಷ್ಟು ರೀಚ್ ಆಗಿಲ್ಲ. ಸೊ ಈ ಮೂವಿ ಖಂಡಿತವಾಗ್ಲೂ ರೀಚ್ ಆಗುತ್ತೆ ಅನ್ಕೊಂತೀನಿ.
thank you, thank you.
Thank you sir.
ಹಾ.
Movie ಅಂತೂ ಟೀಸರ್ ಅಂತೂ ಸಖತ್ತಾಗಿದೆ. ಇನ್ನ ಮೂವಿಗಂತೂ ವೆಯ್ಟ್ ಮಾಡ್ತಾ ಇದೀವಿ. ಡಿಫ್ರೆಂಟ್ ಲುಕ್ ಇದೆ ಅವ್ರದ್ದು ಈ ಮೂವಿಯಲ್ಲಿ. ಇನ್ನು ಬೇರೆದ್ರಲ್ಲೆಲ್ಲ ಲವ್ ಟೈಪ್ ನೋಡಿದ್ವಿ, ಇವಾಗ ಫುಲ್ ಟೆರರ್ ಆಗಿ ಬರ್ತಾ ಇದ್ದಾರೆ. ಟೀಸರ್ ಅಂತೂ 5 ಲ್ಯಾಂಗ್ವೇಜಸ್ ಅಲ್ಲೂ ಕಣ್ ಮಿಟುಕ್ಸ್ದಂಗೆ ನೋಡಿದೀವಿ. ಅದ್ರಲ್ಲಿ ಬೆಸ್ಟ್ ಪಾರ್ಟ್ ಅಂದ್ರೆ ಡಾಗ್ ಬಾಯಿಂದ ಬಿಸ್ಕೆಟ್ ಇಸ್ಕೊಳ್ಳೋದು, ಅದು ನನ್ನ ಫೇವ್ರೆಟ್.
ನಿಮ್ಗೆ ಯಾವ್ದು ಫೇವ್ರೇಟ್ ಸೀನ್ ಅನ್ಸಿದ್ ಯಾವ್ದು?
ಅದೇ ಡಾಗ್ ಬಾಯಿಂದ ಬಿಸ್ಕೆಟ್ ತಗೊಳ್ಳೋದು, that's my favourite.
Okay, next ಏನು ಅಪ್ಡೇಟ್ ಬೇಕು ಅಂತ ನಿಮಗೆ?
Songs.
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 Okay, ನಿಮಗೆ?
ನಾನು ಸಾಂಗ್ಸ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆಕ್ಷನ್ ಪೀಸ್ ಅಂದಮೇಲೆ ಆಕ್ಷನ್ ಆಗೇ ಇದೆ ಟ್ರೈಲರ್ ಮಾತ್ರ. ಟೀಸರ್ ಸಕ್ಕತ್ತಾಗಿದೆ, ಸಖತ್ ಇಷ್ಟ ಆಯ್ತು ನಂಗೆ. ತುಂಬಾ ಇಷ್ಟ ಆಗಿದೆ ಏನು ಅಂದ್ರೆ, ಅವ್ರ ಎಂಟ್ರಿ ಸೀನ್ಸ್ ಕೊಡ್ತಾರಲ್ಲ, ಅದ್ ಮಾತ್ರ ಚಿಂದಿ ಆಗಿತ್ತು ಮಾತ್ರ. ಫಿಲಮ್ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ, ಮಾರ್ಟಿನ್ ಸಿನಿಮಾದ ಟ್ರೇಲರ್ 1 ಇವತ್ತು ವೀರೇಶ್ ಥಿಯೇಟ್ರಲ್ಲಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಬಂದು ನೋಡೋದು, ಹೆಂಗೆ ಅನಿಸ್ತು ನಿಮಗೆ ಟ್ರೈಲರ್?
ನನಗೆ as an artist, as an associate director, ನಾನು ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಸೊ ನಾನು ಡೈರೆಕ್ಟರ್ ಥರನೇ ನೋಡಿದೆ. ಸೊ ತುಂಬ ಚೆನ್ನಾಗಿದೆ. Ap arjun ಅವ್ರ ಬಗ್ಗೆ ಹೇಳಲೇಬೇಕು, because ಈಗ ಆಲ್ರೆಡಿ ಅವ್ರು ತುಂಬ ಅದ್ಭುತವಾದಂತಹ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿ ಕೊಟ್ಟಿದ್ದಾರೆ. So Martin something very different, very huge, ತುಂಬ ವರ್ಷಗಳು ತಗೊಂಡು ಮಾಡಿರುವಂತಹ ಸಿನಿಮಾ. ಅದರಲ್ಲೂ ಧ್ರುವ ಸರ್ಜಾ ಸರ್ ಬಗ್ಗೆ ಹೇಳಲೇಬೇಕು. ಸಿ, ಅವರು ಮನೆತನನೇ ಕಲಾವಿದರು ಅಂತ ಹೇಳ್ಬೋದು. ಸೊ ಆ್ಯಕ್ಟಿಂಗ್ ಅವ್ರಿಗೆ ರಕ್ತಗತವಾಗಿ ಬಂದಿದೆ. ಸೊ ತುಂಬ ಚೆನ್ನಾಗಿ ನಟನೆನ ಮಾಡಿದ್ದಾರೆ. ಸೊ ನನಗೆ ಟ್ರೇಲರ್ ಇಂಚಿಂಚು ನೋಡಬೇಕಾದ್ರೆ ಏನಿರ್ಬೋದು ಏನಿರ್ಬೋದು ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಿತ್ತು. ಸೊ ನಾನಂತೂ ಕಾಯ್ತಾ ಇದ್ದೀನಿ ಸಿನಿಮಾ ನೋಡೋದಕ್ಕೆ. ಸೊ ನೀವು ಕೂಡ ಟ್ರೈಲರ್ನ ನೋಡಿ ಆ್ಯಂಡ್ ಸಿನಿಮಾ ರಿಲೀಸ್ ಆದಾಗ ನಮ್ಮ ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರಕ್ಕೆ ಬಂದೇ ನೋಡಿ. And all the best.
ನಿಮಗೆ ಯಾವುದು ಬೆಸ್ಟ್ ಸೀಕ್ವೆನ್ಸ್ ಅನ್ಸಿದ್ದು ಯಾವುದು ಓವರ್ ಟ್ರೈಲರ್?
<laughs> Best sequence ಅಂದರೆ ಅದೇ ಅವರ ಟ್ಯಾಟೋ ತುಂಬ ಅಂದರೆ ಸಖತ್ ಅನ್ಸುತ್ತೆ, ವಾವ್ ಅನ್ಸುತ್ತೆ.
ಹಾಂ,
ಆ್ಯಂಡ್ ಅವರು ನಾಯಿ ಹತ್ರ ಬಿಸ್ಕೆಟ್ನ ಶೇರ್ ಮಾಡೋ ಅಂಥದ್ದು ಇರ್ಬೋದು, ಮತ್ತು that last dialogue, I don't know tell it, but punching.
okay.
Yeah,
ಈಗ ಜನರಲ್ ಆಗಿ ಥಿಯೇಟ್ರಿಗೆ ಜನ ಬರಲ್ಲ ಅಂತಾರೆ, ಬಟ್ ಈ ಟ್ರೈಲರ್ ನೋಡೋಕ್ಕೆ ಎಷ್ಟೊಂದು ಸಾವಿರಾರು ಜನ ಬಂದಿದ್ದಾರೆ, ಅದ್ರ ಬಗ್ಗೆ ಹೆಂಗೆ ಅನ್ಸುತ್ತೆ?
ಅದೇ that shows is like ಅವರು ಸೆಲೆಬ್ರಿಟೀಸ್ ಅಂತಿರ್ತಾರೆ ಅಭಿಮಾನಿಗಳನ್ನ. ಸೊ ಅವ್ರ ಅಭಿಮಾನಿಗಳನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಸೊ ಸಿ, ದುಡ್ಡು ಕೊಟ್ಟರೆ ಒಬ್ರು ಬರ್ಬೋದು, ಇಬ್ರು ಬರ್ಬೋದು. ಸೊ ಏನೂ ಇಲ್ದಿರ ಬರೀ ಅಭಿಮಾನದಿಂದ ಬಂದಿದ್ದಾರೆ ಅಂದರೆ ಅದವರ ನಟನೆ, ಅವ್ರ ಒಳ್ಳೆತನ ಅಂತ ನಂಗೆ ಅನ್ಸುತ್ತೆ.
ನೆಕ್ಸ್ಟ್ ಯಾವ ಅಪ್ಡೇಟ್ ಬೇಕು ನಿಮಗೆ ಮಾರ್ಟಿನ್ ಟೀಮ್ ಕಡೆಯಿಂದ?
ಅದೇ ಹೀರೋಯಿನ್ ಅದು ಸ್ವಲ್ಪ ಏನೋ ಸಾಂಗ್ಸು ಅವರಿಬ್ರು ಕೆಮಿಸ್ಟ್ರಿ ರಿಲೇಟೆಡ್ ಏನಾದರೂ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ಅರ್ಜುನ್ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. <laughs> Thank you.
Okay, thank you, thank you so much.